ಕುಮಟಾ ತಾಲೂಕಿನ ಕಲಬಾ ಗ್ರಾಮ ಪಂಚಾಯಿತಿಯ ಹಂತಿಮಠ ಮಜರಿಯಲ್ಲಿ 6 ದಶಕಗಳ ಹಿಂದೆ ನಿರ್ಮಾಣವಾಗಿರುವ ಗ್ರಾಮ ಪಂಚಾಯಿತಿಯ ಕುಡಿಯುವ ನೀರಿನ ಬಾವಿ ಈಗ ಅಶುದ್ಧವಾಗಿದ್ದು ಬಳಕೆಗೆ ಅಯೋಗ್ಯವಾಗಿದೆ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ. ಈ ಬಗ್ಗೆ ಇಲ್ಲಿಯ ಪ್ರವೀಣ್ ಶೆಟ್ಟಿ ಮಾತನಾಡಿ, 15 ವರ್ಷದ ಹಿಂದೆ ಪಂಚಾಯಿತಿಯವರು ಈ ಬಾವಿಗೆ ಪಂಪ್ ಹಾಕಿದ್ರು. ಆಗ ನಲ್ಲಿ ವ್ಯವಸ್ಥೆ ಇರಲಿಲ್ಲ. ನಂತರ ಪ್ರತಿಯೊಂದು ಮನೆಗೆ ನಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಆದ್ರೆ ಪಂಪ್ ಕೆಟ್ಟಾಗ ಸುತ್ತಮುತ್ತಲಿನ ಮನೆಯವರಿಗೆ ಇದೇ ನೀರು ಗತಿಯಾಗಿದೆ. ಇದರ ಹೊರತಾಗಿಯೂ 4-5 ಮನೆಗಳಿಗೆ ಇದೇ ಬಾವಿಯ ನೀರು ನಿತ್ಯ ಬಳಕೆಗೆ ಅವಲಂಬನೆಯ ಮೂಲವಾಗಿದೆ ಎಂದು ಹೇಳಿದ್ರು. ಇನ್ನು ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡುವ ಸಮಯದಲ್ಲಿ ಬಾವಿ ಕಟ್ಟೆಯನ್ನ ಕೂಡ ಒಡೆದಿದ್ದಾರೆ. ಬಾವಿ ರಿಪೇರಿಯಾಗದೆ 5 ವರ್ಷಗಳು ಸಂದಿವೆ. ಅಲ್ಲಲ್ಲಿ ದೊಡ್ಡದಾದ ಬಿರುಕು ಕಂಡಿದೆ. ಇದರಿಂದಾಗಿ ಮಳೆಗಾಲ ಬಂತೆಂದ್ರೆ ಸ್ನಾನ ಮಾಡಿದ ನೀರು, ಬಟ್ಟೆ ಒಗೆದ ನೀರು ಎಲ್ಲವೂ ಮಳೆಗಾಲದಲ್ಲಿ ಬಾವಿ ಹೊರಗೆ ಸಂಗ್ರಹವಾಗಿ ನಂತರ ಬಿರುಕು ಇರುವ ಜಾಗದಿಂದ ಈ ಕೊಳಚೆ ನೀರು ಬಾವಿಗೆ ಸೇರುತ್ತಿದೆ. ಶೌಚ ನೀರು ಬಾವಿಗೆ ಹೋಗಬಾರದು ಎಂದು ಪಂಚಾಯಿತಿಯವರಿಗೆ ಮೌಖಿಕವಾಗಿ ಮನವಿ ಮಾಡಿಕೊಂಡಿದ್ದೆ. ಆದರೂ ಪ್ರಯೋಜನವಾಗಲಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ರು. ಬಾವಿಯ ತಡೆಗೋಡೆ ಸರಿಪಡಿಸುವುದರ ಜೊತೆಗೆ ನೀರು ನಿಲ್ಲಲು ಕಾರಣ ಆಗಿರುವ ತಗ್ಗು ಪ್ರದೇಶವನ್ನ ಮಣ್ಣು ಹಾಕಿ ಮುಚ್ಚಬೇಕು, ಇಲ್ಲವಾದ್ರೆ ಈ ಸಮಸ್ಯೆ ನಿರಂತರ ಎಂದು ಹೇಳಿದ್ರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯನ್ನ ಕೇಳಿದ್ರೆ ದುರಸ್ತಿಗೆ ಅನುದಾನ ಬಂದಿದೆ, ಮಾಡಿಕೊಡುತ್ತೇವೆ ಎನ್ನುತ್ತಲೇ ಇದ್ದಾರೆ. ಆದ್ರೆ ಯಾವುದೇ ಕ್ರಮಕ್ಕೆ ಮುಂದಾಗಿಲ್ಲ ಎಂದು ಸ್ಪಷ್ಟಪಡಿಸಿದ್ರು.